ಬಂಜಾರರು ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಇದ್ದಾರೆ. ಬಂಜಾರರಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಕಲೆ, ಸಂಸ್ಕೃತಿ, ಗುರು ಪರಂಪರೆ ಎಲ್ಲವೂ ಕೂಡ ಇದೆ. ನಮ್ಮ ಬಂಜಾರ ಸಮಾಜದಲ್ಲಿ ಕಳೆದ ಸರ್ಕಾರ ಒಂದು ತಾಂಡ ಅಭಿವೃದ್ಧಿ ನಿಗಮ ಅಂತಲೂ ಕೂಡ ಮಾಡಿದೆ. ಪ್ರತಿ ಹಳ್ಳಿ ಹಳ್ಳಿಗಳನ್ನು, ತಾಂಡಗಳಲ್ಲಿ ಏನು ಮೂಲಭೂತ ಸೌಕರ್ಯಗಳು, ರೋಡ್ ಇರ್ಬೋದು, ಕರೆಂಟ್ ಇರ್ಬೋದು, ಎಲ್ಲ ಅಭಿವೃದ್ಧಿ ಪಡಿಸಲಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಏನು ನಮಗೆ ಸಮಸ್ಯೆ ಅಂತ ಹೇಳಿದರೆ, ತಾಂಡಗಳನ್ನು, ಕುಗ್ರಾಮಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಕೂಡ ಕಳೆದ ಸರ್ಕಾರ, ಹಿಂದಿನ ಸರ್ಕಾರ ನಾವು ಅನುಷ್ಠಾನಗೊಳಿಸ್ತಾ ಇದ್ದೇವೆ, ಅದನ್ನು ನಾವು ಪರಿವರ್ತನೆ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಜಾರಿ ತಂದಿರ್ಬೇಕ್ರಿ ಅದನ್ನ ಕಂದಾಯ.
ಇನ್ನೂ ಜಾರಿಗೆ ತಂದಿಲ್ಲ. ಅನುಷ್ಠಾನಗೊಳ್ಬೇಕು, ಅನುಷ್ಠಾನಗೊಳ್ಬೇಕಷ್ಟೇ.
ಅವನು ಹೇಳಲಿ, ಪೂರ್ಣ ಹೇಳಲಿ.
ಅಸ್ತಿತ್ವಕ್ಕೆ ಬಂದಿದೆ, ಆದರೆ ಅನುಷ್ಠಾನಗೊಳ್ಬೇಕಲ್ಲ ಅದು ಕಂಪ್ಲೀಟ್ ಸಂಪೂರ್ಣವಾಗಿ. ಈ ರಾಜ್ಯದಲ್ಲಿ ಮೂರು ಸಾವಿರದ ಆರುನೂರು ಆರುನೂರಕ್ಕೂ ಹೆಚ್ಚು ತಾಂಡಗಳಿದ್ದಾವೆ. ಅವೆಲ್ಲ ತಾಂಡಗಳಿಗೂ ಕೂಡ ಕಂದಾಯ ಗ್ರಾಮಗಳನ್ನಾಗಿ ನಾವು ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಬೇಕು. ಏನು ಇತ್ತೀಚೆಗೆ ನಮ್ಮ ತಾಂಡ ಅಭಿವೃದ್ಧಿ ನಿಗಮಕ್ಕೆ ಬಡ್ಜೆಟ್ನಲ್ಲಿ ಐನೂರು ಕೋಟಿ ರೂಪಾಯಿ ಮೀಸಲಿಡ್ತು ಇಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ವಿ. ಕಳೆದ ಬಡ್ಜೆಟ್ನಲ್ಲಿ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ Siddaramaiah ಅವರು ನಮ್ಮ ಸಮಾಜಕ್ಕೆ ಒಂದು ರೂಪಾಯಿ ಕೂಡ ಎಲ್ಲೂ ಕೂಡ ತೋರಿಸಿಲ್ಲ.
Siddaramaiah.
ಸ್ವಲ್ಪ ಬೇಸರ ಇದೆ. ಅದಕ್ಕಿಂತ ಬಹಳ ಮುಖ್ಯವಾದಂಥ ವಿಷಯ ಅಂತ ಹೇಳಿದರೆ, ಕೇಂದ್ರ ಸರ್ಕಾರಕ್ಕೆ ಒಳ ಮೀಸಲಾತಿ ವರ್ಗೀಕರಣವನ್ನು ಶಿಫಾರಸು ಮಾಡಿರ್ತಕ್ಕಂಥ ಅದು ಬಹಳ ದೊಡ್ಡ ಬೇಸರ ನಮಗೆ. ಹಾಗಾಗಿ ಈ ಸಮಾಜದ ಕೆಂಗಣ್ಣಿಗೆ ಈಗಾಗಲೇ ಗುರಿಯಾಗಿದ್ದಾರೆ ಪಕ್ಷದವರು, ಸರ್ಕಾರ. ನಾನು ಅವರಿಗೆ ಮನವಿ ಮಾಡಿಕೊಳ್ಳೋದಿಷ್ಟೇ, ಬಂಜಾರರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ, ಅವರ ಪರಿಸ್ಥಿತಿಗಳನ್ನು, ಅವರ ಜನಜೀವನ ಶೈಲಿ ಹೇಗಿದೆ ಅಂತ ನೀವು ಅಧ್ಯಯನ ಮಾಡಿ, ಅವರ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ನೀವು ಅಧ್ಯಯನ ಮಾಡಿ. ಬಂಜಾರರ ಕುಲಗುರು ಸಂತ ಸೇವಾಲಾಲ್ ಮಹಾರಾಜರ ಒಂದು ಪವಿತ್ರ ಪುಣ್ಯಕ್ಷೇತ್ರ ಏನಿದೆ, ಆ ಪವಿತ್ರ ಪುಣ್ಯಕ್ಷೇತ್ರ ಅಂತ ಹೇಳಿದ್ರೆ ಇಡೀ ದೇಶದ ಬಂಜಾರರು ಸೇರ್ತಕ್ಕಂಥ ಒಂದು ಜಾಗ, ಬಂಜಾರರ ಜನ್ಮಸ್ಥಳ. ಅದು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು.
ಎಷ್ಟು ಜನ ಸೇರ್ಬೋದ್ರಿ ಅಲ್ಲಿ?
ಸುಮಾರು ಎಂಟರಿಂದ ಹತ್ತು ಲಕ್ಷ ಜನಸಂಖ್ಯೆ ಸೇರಿದ್ರು. ಆ ಕಾರ್ಯಕ್ರಮದಲ್ಲಿ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾವು ಆಹ್ವಾನ ಕೊಟ್ಟಿದ್ವಿ. ನಮ್ಮ ಉಪಮುಖ್ಯಮಂತ್ರಿ ಯಾರು ನಮ್ಮ D k Shivakumar ಸಾಹೇಬರನ್ನು, ಹಲವಾರು ನಮ್ಮ ಸಂಪುಟ ಸಚಿವರನ್ನು ಕೂಡ ನಾವು ಆಹ್ವಾನ ಮಾಡಿದ್ವಿ. ಯಾರು ಕೂಡ ಬರದೇ ಇರತಕ್ಕಂಥದ್ದು ನೋಡಿದ್ರೆ ಈ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಈ ಸಮಾಜದ ಏನು ಬೇಡಿಕೆಗಳನ್ನು ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಇಡ್ತಾ ಇದ್ದಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾನು ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಘನವೆತ್ತ ಸರ್ಕಾರಕ್ಕೆ ನಾವು ಅವರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಏನು ಬೇಡಿಕೆಗಳಿದೆ ಆ ಎಲ್ಲ ಬೇಡಿಕೆಗಳನ್ನು ಘನವೆತ್ತ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಶೋಷಿತರ ಪರವಾಗಿದ್ದಾರೆ, ಹಿಂದುಳಿದ ಸಮುದಾಯದ ಪರವಾಗಿದ್ದಾರೆ, ನಮ್ಮ ಅಲೆಮಾರಿ ಬುಡಕಟ್ಟು ಸಮುದಾಯಗಳ ಪರವಾಗಿದ್ದಾರೆ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳು. ನಮಗೆ ಭಾಳ ಹೆಮ್ಮೆ ಇದೆ, ನಮ್ಮ ಹಿಂದುಳಿದ ಸಮುದಾಯದ ಮುಖ್ಯಮಂತ್ರಿಗಳಿದ್ದಾರೆ ಅನ್ನೋದು ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಆದರೆ ಇತ್ತೀಚೆಗೆ ಅವರು ಬರದೇ ಇರೋದನ್ನು ನೋಡಿದ್ರೆ, ಅವರು ನಮಗೆ ತೋರಿಸುವಂಥ ಅವರು ನಮಗೆ ನೋಡುವಂಥ ರೀತಿ ನೋಡಿದ್ರೆ ಎಲ್ಲ ಒಂದು ಕಡೆ ನಮಗೆ ಈ ಸಮಾಜವನ್ನು ಮೂಲೆ ಗುಂಪು ಮಾಡ್ತಾ ಇದ್ದಾರೆ, ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈ ಸಮಾಜ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಈ ಸಮಾಜದ ಆಶೀರ್ವಾದ, ಈ ಸಮಾಜದ ಏನು ನಿಮಗೆ ಒಂದು ಶಕ್ತಿ ಬೇಕು ಅಂತ ಹೇಳಿದ್ರೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರ್ ಈಡೇರಿಸ್ತಾರೆ ಈಡೇರಿಸ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಒಂದು ಪಕ್ಷ ನೀವು ಈಡೇರಿಸದೆ ಹೋದರೆ ಖಂಡಿತ ಈ ಸಮಾಜ ನಿಮಗೆ ಯಾವುದೇ ಕಾರಣಕ್ಕೂ ಆಶೀರ್ವಾದ ಮಾಡಲ್ಲ. ಈ ಸಮಾಜದ ಕೆಂಗಣಿಗೆ ತಾವು ಗುರಿ ಆಗ್ತೀರ ಅನ್ನೋದು ಮಾತನ್ನು ಸ್ಪಷ್ಟವಾಗಿ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದನ್ನು ಕ್ಯಾನ್ಸಲ್ ಮಾಡಿ ಆ ಶಿಫಾರಸನ್ನು ವಾಪಸ್ ಪಡೆದು ಈ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಹೊಸ ಒಂದು ಜನಗಣತಿಯನ್ನು ಅಧ್ಯಯನ ಮಾಡಿ ನೀವು ಶಿಫಾರಸು ಮಾಡಿ. ನಿಮಗೆ ನಿಜವಾಗ್ಲೂ ಈ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಾಢ್ಯರೇ ಆಗಿದ್ದಾರೆ, ಅವರು ಬಹಳ ಮುಂದೆ ಬಂದಿದ್ದಾರೆ ಅಂತ ಹೇಳಿ ನಿಮಗೆ ಅನಿಸಿದರೆ ಖಂಡಿತವಾಗಿ ನೀವು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ನಮ್ಮಿಂದ ಅಭ್ಯಂತರ ಇಲ್ಲ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚಿ ಹಚ್ಚುವಂಥ ಕೆಲಸ ಮಾಡಬೇಡಿ. ನಾವೆಲ್ಲರೂ ಕೂಡ ನೂರ ಮೂರು ಸಮುದಾಯದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದಲ್ಲಿ ಬರ್ತಕ್ಕಂಥ ನೂರ ಮೂರು ಜಾತಿಗಳು ನಾವೆಲ್ಲ ಸಹೋದರ ಸಮಾಜದವರು, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಒಂದೇ ಇದ್ದೇವೆ, ಒಂದೇ ತಟ್ಟೆಯಲ್ಲಿ ನಾವು ಊಟ ಮಾಡ್ತಕ್ಕಂಥ ಸಮುದಾಯದವರು. ನಮ್ಮ ನಮ್ಮಲ್ಲಿ ಜಗಳಗಳನ್ನು ಹಚ್ಚಿ, ಭಿನ್ನಾಭಿಪ್ರಾಯಗಳನ್ನು ಮೂಡಿಸಿ ಈ ರೀತಿ ಮಾಡಿ ನಮಗೆ ಬೇರ್ಪಡಿಸುವಂಥ ಒಂದು ಕೆಲಸವನ್ನು ಮಾಡಬೇಡಿ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ನಮ್ಮ ಕೇಂದ್ರ ಸರ್ಕಾರಕ್ಕೆ ಏನು ಶಿಫಾರಸು ಮಾಡಿದೆ, ಆ ಶಿಫಾರಸನ್ನು ವಾಪಸ್ ಪಡಿಬೇಕು. ಅದು ವಾಪಸ್ ಪಡೆದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ನಾವು ಯಾರೂ ಕೂಡ ಸಮಾಜದವರು ಸುಮ್ಮನೆ ಇರೋದಿಲ್ಲ. ಇದರ ವಿರುದ್ಧವಾಗಿ ಬಹಳ ಒಂದು ದೊಡ್ಡ ಆಂದೋಲನವನ್ನು ಮಾಡ್ತೇವೆ, ಇದನ್ನು ವಿರೋಧಿಸಿ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಈ ಮೂಲಕ ನಾನು ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಒತ್ತಾಯ ಮಾಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.